6 ಸೇರು ರಾಗಿ ಇದನ್ನು ನೀಟಾಗಿ ತೊಳೆದು ಒಂದು 5 ಗಂಟೆ ನೆನೆಸಿಡೋಕು.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಇಲ್ಲಿ ಜಯ ಅಂದರೆ ನನ್ನ ಆಪ್ತ ಗೆಳತಿ ಅಂತ ಹೇಳ್ಬೋದು, ಅಥವಾ ಫ್ಯಾಮಿಲಿ ಫ್ರೆಂಡ್ ಅಂತಲೂ ಹೇಳ್ಬೋದು. ಒಂದು ತಂಗಿ ಸ್ಥಾನದಲ್ಲಿದ್ದಾರೆ. ಸಬ್ಸ್ಕ್ರೈಬರಾಗಿ ಪರಿಚಯ ಆದವರು ಎಷ್ಟು ಹತ್ತಿರವಾಗಿದ್ದಾರೆ ಅಂತಂದರೆ ನಮ್ಮ ಊರ ಪಕ್ಕದಲ್ಲೇ ಇರೋದು. ಅವರ ಗುಣಕ್ಕೋ ಏನೋ ನಮಗಂತೂ ತುಂಬಾ ಪ್ರೀತಿ ನಮ್ಮಲ್ಲಿ ಎಲ್ರಿಗೂ ಅವರನ್ನು ಕಂಡ್ರೆ. ಒಳ್ಳೆ ಕುಟುಂಬ. ನಾವು ಕೂಡ ಅವ್ರ ಮನೆಗೆ ಹೋಗೋದು ಬರೋದೆಲ್ಲ ಮಾಡ್ತಾಯಿರ್ತೀವಿ. ಒಳ್ಳೊಳ್ಳೆ ಅಡುಗೆ, ಅಷ್ಟು ಕೈ ರುಚಿ ಚೆನ್ನಾಗಿದೆ. ನಾನು ತುಂಬ ಚೆನ್ನಾಗಿ ಮಾಡಿದ್ರೆ ಅಂದಾಗ, ಇರಲಿ ಅಕ್ಕ ಹಂಗಾದ್ರೆ ಒಂದು ಸಲ ತೋರಿಸ್ತೀನಿ, ಸಬ್ಸ್ಕ್ರೈಬರ್ಸ್ಗೂ ತೋರಿಸ್ಬಿಡಿ ಅಂತ ಹೇಳಿದ್ರು. ಮೊನ್ನೆ ತಾನೇ ಅವರು ಮನೇಲಿ ಊಟಕ್ಕೆ ಹೋದಾಗ ಹೋಳಿಗೆ ಮಾಡಿದರು, ಒಬ್ಬಟ್ಟು. ಆ ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಮಾಡಿದಾಗ ಮಲ್ಲಿಗೆ ಹೂ ಥರ ಇತ್ತು. ನಾ ಕೇಳಿದೆ, ಏನಲ್ಲಿ ಮಾಡಿ, ಎದ್ರಲ್ಲಿ ಮಾಡಿದ್ರ ಅಂದರೆ ಅವ್ರು ಹೇಳಿದರು, ಇದರಲ್ಲಿ ಒಂದೇ ಒಂದು ಟೆಕ್ನಿಕ್ ಇದೆ ಅಕ್ಕ, ಮೈದಾ ಹಿಟ್ಟಲ್ಲೇ ಮಾಡೋದು ನಾವು, ಆದರೆ ಇದನ್ನು ಲಟ್ಟಿಸುವಾಗ ರಾಗಿ ಅಂದರೆ ಮೊಳಕೆ ರಾಗಿ ಹಿಟ್ಟನ್ನು, ಒಡ್ರಾಗಿ ಹಿಟ್ಟು ಅಂತ ಹೇಳ್ತೀವಿ ನಾವು, ಮೊಳಕೆ ರಾಗಿ ಹಿಟ್ಟನ್ನು ನಾವು ಹಾಕಿ ಲಟ್ಟಿಸಿದ್ರೆ ಈ ಥರ ಸಾಫ್ಟಾಗಿ ಬರುತ್ತೆ ಅಂತ ಹೇಳಿದ್ರು. ಅದೇ ರೀತಿ ಕರಿಗಡುಬು ಮಾಡುವಾಗಲೂ ಕೂಡ, ಕರ್ದಿದ್ದ ಹೋಳಿಗೆ ಅದನ್ನು ಮಾಡುವಾಗಲೂ ಕೂಡ ಇದೇ ಹಿಟ್ಟನ್ನೇ ಬಳಸ್ತೀನಿ, ಭಾಳ ಚೆನ್ನಾಗಿ ಬರುತ್ತೆ. ಒಂದ್ಸಲ ನೀವು ಮಾಡಿ ನೋಡಿರಿ ಅಂತ ಹೇಳಿ ನಂಗೆ ಸ್ವಲ್ಪ ಹಿಟ್ಟು ಕಳಿಸಿದ್ರು. ಸ್ವಲ್ಪ ಕಳಿಸ್ತೀನಿ, ಫ್ರೆಶ್ಶಾಗಿ ಮಾಡುವಾಗ ನಿಮಗೆ ವೀಡಿಯೋ ಮಾಡಿ ಕಳಿಸ್ತೀನಿ, ಆಗ ಅದನ್ನು ನೀವು ಎಲ್ಲರ ಜೊತೆ ಶೇರ್ ಮಾಡಿ ಅಂತ ಹೇಳಿದ್ರು. ಈಗ ನಿಮ್ಮ ಮನೇಲಿ ಪುಟ್ಟ ಮಕ್ಕಳಿದ್ರೆ, ವಯಸ್ಸಾದವರಿದ್ದರೆ, ಈಗ ನಮ್ಮ ಪೂರ್ಣಿಮಾ ಅವರು ಮಾಲ್ಟ್ ಮಾಡಿ ಕಳಿಸ್ರಿ. ಇದೆಲ್ಲ ತುಂಬ ಲೆಂದಿ ಪ್ರಾಸೆಸ್ ಇರೋದ್ರಿಂದ ನೀವು ಒಂದು ಕೆಲಸ ಮಾಡ್ಬೋದು, 1 kg ಈ ಥರ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇದನ್ನು ಹೋಳಿಗೆ ಮಾಡಲಿಕ್ಕೆ ಬಳಸ್ಬೋದು, ಭಾಳ ಚೆನ್ನಾಗಿರುತ್ತೆ. ಮಾಲ್ಟ್ ಏನು ಮಾಡ್ತೀವಲ್ಲ ಅದಕ್ಕೆ. ಆದರೆ ಪೂರ್ಣಿಮಾ ಇದು ಒಂದೇ ಅಲ್ಲ, ಇದಕ್ಕೆ ಎಲ್ಲ ರೀತಿಯ ಡ್ರೈ ನಟ್ಸು, ಹಾಗೆ ಡ್ರೈ ಫ್ರೂಟ್ಸ್ ಏನು ಹಾಕಬೇಕು ಅದನ್ನು ನೋಡಿಕೊಂಡು ಜೀರಿಗೆ, ಮೆಣಸು ಎಲ್ಲದನ್ನು ಸೇರಿಸಿ ಮಾಡೋದ್ರಿಂದ ಅದು ತುಂಬ ಆರೋಗ್ಯಕರವಾಗಿರುತ್ತೆ. ಇದು ಬರೀ ಮೊಳಕೆ ರಾಗಿಯ ಹಿಟ್ಟು, ತುಂಬ ಆರೋಗ್ಯಕರ, ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದು. ಆದರೆ ಅದ್ರ ಜೊತೆಗೆ ನಮಗೆ ಪೌಷ್ಟಿಕಾಂಶನೂ ಕೂಡ ಅಷ್ಟೇ ಸಿಗುತ್ತೆ. ಅದ್ರ ಜೊತೆಗೆ ಇದು ಮಕ್ಕಳಿಗೂ ಕೂಡ ಕುಡಿಸ್ಬೋದು, ಹೋಳಿಗೆ ಮಾಡ್ಲಿಕ್ಕೆ ಬರುತ್ತೆ ಅಂತ ನಾನು ಮೊದಲನೇ ಬಾರಿ ಕೇಳಿದ್ದು. ಹಾಗಾಗಿ ನಾನು ಹೇಳಿದೆ, ಸರಿ ಜಯ, ಹಾಗಾದರೆ recipe ಕಳಿಸ್ಬಿಡಿ, ಹೇಗೆ ಮಾಡ್ತೀರಾ ಅಂತ ಹೇಳಿ ಅಂದೆ. ಸೊ ಮೊದಲಿಗೆ ಅವರಿಲ್ಲಿ ರಾಗಿನ ಅಂದರೆ ಒಂದು ಹೇಳ್ತಾರಲ್ಲ, ಒಂದು ಅವ್ರ ಅಳತೆ ಹೇಳಿದ್ದಾರೆ. ರಾಗಿನ ತೊಳೆದ್ಬಿಟ್ಟು 2ರಿಂದ 3 ಸಲ ರಾಗಿನ ತೊಳೆದು ಅದನ್ನು ಒಂದು ಬಟ್ಟೆ, ಒಂದು ಬಿದಿರಿನ ಪುಟ್ಟಿಯಲ್ಲಿ ಬಟ್ಟೆನ ಹಾಕಿ ಆ ಬಟ್ಟೆ ಮೇಲೆ ರಾಗಿನ ಬಸಿ ಹಾಕ್ತಾರೆ. ಬಸಿ ಹಾಕೋದಂದರೆ ನೀರೆಲ್ಲ ಇಳ್ಕೊಳ್ಳಿ ಅಂಥೇಳಿ. ಆ ನೀರೆಲ್ಲ ಇಳ್ಕೊಂಡ ನಂತರ ಅದನ್ನು ಮೊಳಕೆ ಬರಲಿಕ್ಕೆ ಕಟ್ಟಿಡಬೇಕು. ಈಗ ನಿಮ್ಮ ಕ್ವಶನ್ ಇರುತ್ತೆ, ಎಷ್ಟೊತ್ತು ನೆನೆಸ್ಬೇಕು ಅಂತ. ಬೆಳಗ್ಗೆ ನೆನೆಸಿಡಿ, ರಾತ್ರಿ ತೊಳೆದ್ಬಿಟ್ಟು ಮೊಳಕೆ ಕಟ್ಟಿರಿ, ನೆಕ್ಸ್ಟ್ ಮಾರ್ನಿಂಗಿಗೆ ಮೊಳಕೆ ಬಂದಿರುತ್ತೆ. ಇಷ್ಟೇ ಪ್ರಾಸೆಸ್, 24 ಅವರ್ಸಲ್ಲಿ ನಿಮಗೆ ರೆಡಿ ಇರುತ್ತೆ. ಆ ನಂತರ ಅದನ್ನು ಗಾಳಿಯಲ್ಲಿ ಒಣಗಿಸ್ಕೋಬೇಕಾಗತ್ತೆ. ಗಾಳಿ ಅಂದ ತಕ್ಷಣ ನಾವು ಬಿಸಿಲಿಗೆ ಹಾಕೋ ಅವಶ್ಯಕತೆ ಇಲ್ಲ, ಮನೆ ಒಳಗಡೆ ಖಾಲಿ ಜಾಗದಲ್ಲಿ ಅದನ್ನು ಹಾಕ್ಬಿಟ್ಟು ನೆರಳಲ್ಲಿ ಅದನ್ನು ಒಣಗಿಸಿದ್ರೆ ಮಾತ್ರ ತುಂಬ ಚೆನ್ನಾಗಿ ಬರೋದು. ಕಂಪ್ಲೀಟ್ ಪ್ರಾಸೆಸ್ ತೋರಿಸ್ಕೊಟ್ಟಿದ್ದಾರೆ.
ಆವಾಗ ನಿಮಗೂ ಒಂದು ಐಡಿಯಾ ಬರುತ್ತೆ ಅದನ್ನು ನೋಡುವಾಗ. ಇಲ್ಲಿ ನೋಡಿ, ತೊಳೆದಿದ್ದಾರೆ, ರಾಗಿ ಪೂರ್ತಿ ತೊಳೆದಿದ್ದಾರೆ. ಹಾಗೆ ಅವರ ಪುಟ್ಟ ಮಗ ಅವನು ಹಾಲಿಡೇಸ್ಗೆ ಮನೇಲಿದ್ದ, ಹಾಗಾಗಿ ಅವನು ಇದ್ದಿದ್ದರಿಂದ ನಮಗೆ ಒಂದೆರಡು ರೆಸಿಪಿಯ ವೀಡಿಯೋ ಸಿಕ್ಕಂಗಾಯಿತು. ಇಲ್ಲಾಂದರೆ ಅವ್ರಿಗೂ ಒಬ್ರಿಗೆ ಮಾಡ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಗೊತ್ತಾ ವೀಡಿಯೋ, ನೋಡುವಾಗನೇ ಖುಷಿ ಆಗುತ್ತೆ. ನೋಡಿ, ನೀಟಾಗಿ ಹತ್ತಿರದಿಂದ ನಿಮಗೆ ತೋರಿಸಿದ್ದಾನೆ ಎಷ್ಟು ಕ್ಲೀನಾಗಿ ರಾಗಿ ತೊಳೆದಿದ್ದೀವಿ ಅಂತ. ಹಾಗೆ ಮೊಳಕೆ ಹೆಂಗೆ ಬಂದಿದೆ ಅಂತ ಕೂಡ ತೋರಿಸ್ಕೊಡ್ತಾನೆ ಅವನು. ಆ ರೀತಿ ತೋರಿಸ್ದೇ ಇದ್ದರೆ ನಿಮಗೂ ಕೂಡ ಗೊತ್ತಾಗ್ತಾ ಇರಲಿಲ್ಲ. ಮೊಳಕೆ ಅಂದ ತಕ್ಷಣ ಕೆಲವರ ಅಭಿಪ್ರಾಯ ಏನಂದರೆ ಉದ್ದುದ್ದಕ್ಕೆ ಮೊಳಕೆ ಬರಬೇಕು ಅಂತ. ಇಲ್ಲ, ನೀವು ತಿನ್ನೋ ಯಾವುದೇ ಕಾಳುಗಳಾಗಲಿ ಉದ್ದ ಮೊಳಕೆ ಬಂದಷ್ಟು ಅದರಲ್ಲಿರೋ ಪೌಷ್ಟಿಕಾಂಶ ಹೊರಟೋಗುತ್ತೆ ಅಂತಾರೆ. ಚಿಕ್ಕ ಚಿಕ್ಕ ಮೊಳಕೆ ಬಂದಾಗಲೇ ನಾವು ಅದನ್ನು ತಿಂದರೆ ಹೆಚ್ಚು ಅದರಲ್ಲಿ ಪ್ರೋಟೀನ್ ಅಂಶ ನಮಗೆ ಸಿಗುತ್ತೆ. ಸೊ ಮೊಳಕೆ ಚಿಕ್ಕದಿದ್ದಾಗೆ ನಾವು ಕಾಳುಗಳನ್ನು ಬಳಸಬೇಕು. ರಾಗಿನೂ ಅಷ್ಟೇ, ಇನ್ನು ಮೊಳಕೆ ಬರ್ತಾ ಇದೆ ಅಂದ ತಕ್ಷಣ ಅದನ್ನು ತೆಗೆದುಬಿಟ್ಟು ಒಣಗಿಸ್ಲಿಕ್ಕೆ ಹಾಕಬೇಕು. ಒಣಗಿಸಿದ ನಂತರ ಇದನ್ನು ಸೋಸ್ಕೊಳ್ಳೋದಿದೆಯಲ್ಲ, ಅದು ಕೂಡ ಒಂದು ಟೆಕ್ನಿಕ್, ಅದನ್ನು ಕೂಡ ಜಯ ನಿಮಗೆ ತೋರಿಸ್ಕೊಡ್ತಾರೆ.
ಇದ್ಮೇಲೆ ನೀರೆಲ್ಲ ಇಳಿದ ಮೇಲೆ ಟೈಟಾಗಿ ಇದನ್ನು ಕಟ್ಟಿಡೋದು ಓವರ್ ನೈಟ್.
ಅವರು ಎಷ್ಟು ಬ್ಯುಸಿ ಇದ್ದಾರೆ, ಮನೇಲಿ ಎಷ್ಟು ಜನ, ಕೆಲಸ ಏನು ನನಗೆಲ್ಲ ಗೊತ್ತು. ಅದ್ರ ನಡುವೆ ನಿಮ್ಮೆಲ್ಲರ ಬಗ್ಗೆ ಅವರು ಯೋಚನೆ ಮಾಡಿ ಇದನ್ನು ಶೂಟ್ ಮಾಡಿ ಕಳಿಸಿರೋದಕ್ಕೆ ನಿಜವಾಗ್ಲೂ ಧನ್ಯವಾದ ತಿಳಿಸ್ತೀನಿ. ಇದೆಲ್ಲ ಒಂದು ನೀಟಾಗಿ ಕರೆಕ್ಟಾಗಿ ನಮಗೆ ಪ್ರೊಸೀಜರ್ ಗೊತ್ತಿದ್ದರೆ ಮಾಡ್ಲಿಕ್ಕೆ ಚಂದ. ಇಲ್ಲ ನಾನು ಮಾಡ್ತೀನಿ ಅಂತ ಏನೋ ಟ್ರೈ ಮಾಡ್ಲಿಕ್ಕೆ ಹೋದರೆ ಹಾಳಾಗತ್ತೆ. ನಾನು ಹೊಸ ಮನೆಗೆ ಹೋದ್ಮೇಲೆ ನನಗೆ ಒಣಗಿಸ್ಲಿಕ್ಕೆ ಅಥವಾ ಗಾಳಿಗೆ ಹಾಕಲಿಕ್ಕೆ ಎಲ್ಲದಕ್ಕೂ ಜಾಗ ಸಿಗೋದ್ರಿಂದ ನಾನು ಅಂದ್ಕೊಂಡಿರೋದಷ್ಟೇ, ಆ ಮನೆಗೆ ಹೋದ್ಮೇಲೆ ರಾಗಿನ ತೊಳೆದ್ಬಿಟ್ಟು ಸ್ವಲ್ಪ ಈ ರೀತಿ ಮೊಳಕೆ ಬರೆಸಿ ಆ ನಂತರನೇ ಬೇಕಾದರೆ ಮುದ್ದೆಗೂ ಬಳಸ್ಬೋದಲ್ವ, ಏನು ತಪ್ಪು, ಅದನ್ನೇ ಮೆಷಿನಿಗೆ ಕಳಿಸಿದ್ರೆ ಇನ್ನೂ ಆರೋಗ್ಯಕ್ಕೆ ಒಳ್ಳೇದಲ್ವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ, ಅಲ್ಲಿಗೆ ಹೋದ್ಮೇಲೆ ಹಾಗೆ ಮಾಡ್ತೀನಿ. ಮೆಂತ್ಯ ಮತ್ತು ರಾಗಿ ಹಾಕಿ ಕಳಿಸಿದ್ರೆ ತುಂಬ ಒಳ್ಳೆಯದು. ನಾವು ಚಿಕ್ಕಂದಿನಿಂದನೂ ಅಮ್ಮ ಗೋಧಿ, ರಾಗಿ, ಜೋಳ ಎಲ್ಲದನ್ನು ತೊಳೆದು ಒಣಗಿಸಿ ಆನಂತರ ಜಿನ್ನಿಗೆ ಅಂದರೆ ಗಿರಣಿಗೆ ಕಳಿಸ್ತಾಯಿದ್ರು. ನಾವು ಹೋಗಿ ಹಾಕಿಸ್ಕೊಂಡು ಬರ್ತಾಯಿದ್ವಿ, ನಾನು ನನ್ನ ತಮ್ಮ ಹೋಗಿ ಹಾಕಿಸ್ಕೊಂಡು ಬರ್ತಾಯಿದ್ವಿ, ಸೈಕಲಲ್ಲಿ ತೊಗೊಂಡು ಹೋಗ್ತಾಯಿದ್ವಿ. ಆದರೆ ಇದು ಇತ್ತೀಚೆಗೆ ನಾನು ತೊಳೆಯೋದು ಇಲ್ಲ. ಏನಕ್ಕೆ ನಂಗೆ ಇಲ್ಲಿ ತೊಳೆದು ಒಣಗಿಸಿದ ಜಾಗ ಇಲ್ಲ, ಹಾಗಾಗಿ ತೊಳೆಯೋದೇ ಇಲ್ಲ. ಬರ್ತಾ ಬರ್ತಾ ಮುಂದುವರ್ಸ್ಕೊಂಡು ಹೋಗೋದು. ಸೊ ಇಲ್ಲಿ ಜಯ ಮೊಳಕೆ ಬಂದಿರೋದನ್ನು ನಿಮಗೆ ತೋರಿಸ್ತಾರೆ ನೋಡಿ.
ಎಷ್ಟು ಟೈಟಾಗಿ ಕಟ್ಟಿದ್ದಾರೆ ಅಂತ ನೀವೇ ನೋಡಿ. ಪಾಪ ಅಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ ಅದು ತೆಗಿಲಿಕ್ಕೆ. ಮೊಳಕೆ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ಅವರು ಮಗ ಕೈಯಲ್ಲಿ ಇಟ್ಕೊಂಡು ತೋರಿಸ್ತಾನೆ, ನಿಮಗೂ ಗೊತ್ತಾಗುತ್ತೆ ಎಷ್ಟು ಪುಟ್ಟದಾಗಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ.
ಈ ಥರ ಸಣ್ಣ ಚಿಗುರು ಮೊಳಕೆ ಬಂದಿರಬೇಕಷ್ಟೆ, ಜಾಸ್ತಿ ಬರಬಾರ್ದು.
ನೋಡಿ ಎಷ್ಟು ಪುಟ್ಟ ಪುಟ್ಟ ಮೊಳಕೆ.
ಇದನ್ನು ಈಗ ಒಣಗಾಕಬೇಕು.
ಹಾಗೆ ಇಲ್ಲಿ ಗಾಳಿಗೆ ಒಣಗಾಕಿದ್ದಾರೆ. ಅವರು ಫಸ್ಟ್ ಫ್ಲೋರಲ್ಲಿ ಖಾಲಿ ಜಾಗದಲ್ಲಿ ಅದನ್ನು ಒಣಗಿಸ್ಲಿಕ್ಕೆ ಹಾಕಿದ್ದಾರೆ. ಆ ನಂತರ ಈಗ ಸೋಸ್ಲಿಕ್ಕೆ ಏನಂದರೆ ಕಾಟನ್ ಬಟ್ಟೆನೇ ಅಂತಲ್ಲ, ಒಂದು ಸೀರೆ ತೊಗೊಂಡಿದ್ದಾರೆ ಅವರು. ಹಳೆಯ ಒಂದು ಸೀರೆಯನ್ನು ಒಂದು ಟಬ್ಗೆ, ಪ್ಲಾಸ್ಟಿಕ್ ಟಬ್ಗೆ ಕಟ್ತಾ ಇದ್ದಾರೆ. ಕಟ್ಬಿಟ್ಟು ಟೈಟಾಗಿ ಕಟ್ಟಬೇಕು. ಒಳ್ಳೆ ಐಡಿಯಾ, ಚೆನ್ನಾಗಿ ಕಟ್ಟಿದ್ರು. ಅದನ್ನು ನೋಡಿ ನನಗೂ ಅನಿಸುತ್ತೆ, ಕರೆಕ್ಟ್ ಅಲ್ವಾ, ಹಿಂಗೂ ಕಟ್ಬೋದಲ್ವಾ ಅಂತ. ನೋಡಿ, ಮೇಲೆ ನಾವು ಕಂಠಕ್ಕೆ ಕಟ್ಲಿಕ್ಕೆ ಟ್ರೈ ಮಾಡ್ತೀವಿ, ಆದರೆ ಇಲ್ಲಿ ಜಯ ಪೂರ್ತಿ ಹಿಂಭಾಗದಲ್ಲಿ ಅದನ್ನು ಕಟ್ಟಿಟ್ಬಿಟ್ರೆ ಇನ್ನೂ ಚೆನ್ನಾಗಿ ಅದು ಮಿಸ್ ಕಾಡೋದೇ ಇಲ್ಲ. ಅದನ್ನು ಒತ್ತಿ ನಾವು ಸೋಸೋದ್ರಿಂದ ಅದು ಕೆಳಭಾಗದಲ್ಲಿರುತ್ತೆ ಅದ್ರ ಗಂಟು, ನಮ್ಗೆ ಯಾವುದು ಡಿಸ್ಟರ್ಬೆನ್ಸ್ ಕೂಡ ಇರಲ್ಲ. ತುಂಬ ಒಳ್ಳೆ ಐಡಿಯಾ ಅನಿಸ್ತಿದ್ದು. ನಾಲ್ಕು ಭಾಗನೂ ಹಿಡಿದು ಟೈಟಾಗಿ ಇಲ್ಲಿ ಕಟ್ಟಿದರೆ ಏನಂದರೆ ತುಂಬ ತುಂಬ ಅಂದರೆ ತುಂಬ ಸ್ಮೂತ್ ಪೌಡ್ರ್ ಬರುತ್ತೆ. ಅದು ಬರಬೇಕು, ಆವಾಗಲೇ ಕರಿಗಡುಬಾಗಲಿ ಹೋಳಿಗೆ ಒಬ್ಬಟ್ಟಾಗಲಿ ತುಂಬ ಚೆನ್ನಾಗಿ ಬರೋದು. ಅದಕ್ಕೋಸ್ಕರ ನಾನು ಕೇಳಿ ಒಂದು ಕ್ಷಣ ನಿಜವಾಗ್ಲೂ ಹೌದಾ ಅಂತ ನಾನು ಶಾಕೇ ಆಗಿದ್ದು. ನೀವು ಮೊಳಕೆ ರಾಗಿ ಹಿಟ್ಟನ್ನು ಬಳಸಿ ಹೋಳಿಗೆ ಮಾಡೋದು ಅದು ಹೆಂಗೆ ಅಂತ. ಇಲ್ಲ ಅಕ್ಕ, ತುಂಬ ಚೆನ್ನಾಗಿ ಬರುತ್ತೆ, ನೀವು ಒಂದು ಸಲ ಮಾಡಿ ನೋಡಿರಿ. ಒಬ್ಬಟ್ಟಿಗೆ ಏನು ಕಲಿಸ್ತೀವೋ ಅದಕ್ಕಿಂತ ಒಂಚೂರು ಹದಕ್ಕೆ ಕಲಿಸ್ಕೊಂಡ್ರಿ ಗಟ್ಟಿ, ಆನಂತರ ನೀವು ಚಪಾತಿ ಥರನೇ ಲಟ್ಟಿಸ್ತಾ ಹೋಗ್ಬೋದು. ತುಂಬ ಸುಲಭ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಭಾಳ ಖುಷಿ ಆಯಿತು ನನಗೆ. ಯಾಕೆಂದರೆ ಈ ಹೋಳಿಗೆ ಒಬ್ಬಟ್ಟೇ ಮಾಡೋಕ್ಕೆ ಬರಲ್ಲ ಸರಿಗೆ ಅನ್ನೋದು ಒಂದು ಇದು. ಹಾಗಾಗಿ ನನಗೆ ಅದನ್ನು ಕೇಳಿ ಭಾಳ ಖುಷಿ ಆಯಿತು. ಈಗ ನೋಡಿ ಫುಲ್ಲು ಟೈಟಾಗಿದೆ. ಈಗ ನೋಡ್ತಾರೆ ಎಷ್ಟು ಒಂದು ಟೈಟ್ನೆಸ್ ಎಷ್ಟಿರಬೇಕು ಅಂತ, ಅದ್ರ ಪ್ರಕಾರ ಈಗ ಸೋಸ್ತಾ ಹೋಗೋದು. ಇದು ಗಿರಣಿಗೆ ಹಾಕಿಸ್ಕೊಂಬಂದಿರೋ ಹಿಟ್ಟು. ಆ ಗಿರಣಿಗೆ ಹಾಕಿಸ್ಕೊಂಡು ಬಂದು ಆ ನಂತರ ಆ ಹಿಟ್ಟನ್ನು ಬಟ್ಟೆಯಲ್ಲಿ ಸೋಸೋದು. ಈ ಬಟ್ಟೆಯಲ್ಲಿ ಸೋಸುವಾಗ ಯಾವುದೇ ಗಸಿ ಅಂದರೆ ಕಪ್ಪು ಭಾಗ ಯಾವುದು ಒಳಗಡೆ ಹೋಗಲ್ಲ, ಕಂಪ್ಲೀಟ್ಲಿ pure ಮಿಲ್ಕಿ ವೈಟ್ ಇರುತ್ತೆ ಆ ಪುಡಿ, ಅಷ್ಟು ಚೆನ್ನಾಗಿದೆ. ಆ ಪುಡಿನ ಇವಾಗ ಕೆಳಗಡೆ ಸೋಸ್ತಾ ಹೋಗ್ತಾರೆ ಅದೇ ಟಬ್ಬಲ್ಲಿ. ತೋರಿಸ್ತಾರೆ ಕೂಡ ನೋಡಿ ನಿಮಗೆ.
ಈ ಥರ ಸೋಸಿದ್ದು ಹೀಗೆ ಬಂದಿರುತ್ತದೆ ಹಿಟ್ಟು.
ಎಷ್ಟು ಚೆನ್ನಾಗಿದೆ ಅಲ್ಲ ಹಿಟ್ಟು, ಹಾಲಿನ ಪುಡಿ ಇದ್ದಂಗಿದೆ, ಅಷ್ಟು ಬೆಳ್ಳಗಿದೆ ಹಿಟ್ಟು. ನಾನು ನಂಬೇ ಇರಲಿಲ್ಲ, ಸಾಧ್ಯನೇ ಇಲ್ಲ ಅಂತ. ನಾನು ಇಲ್ಲಕ್ಕ ಒಂದು ಸಲ ನೀವು ನಾನು ಕೊಡ್ತೀನಿ ಮಾಡಿ ನೋಡಿರಿ, ಹೋಳಿಗೆ ಮಾಡಿ ನೋಡಿರಿ ಅಂತ. ನಿಜವಾಗ್ಲೂ ನಾನು ಮಾಡಿಲ್ಲ, ಮಾಡ್ತೀನಿ. ಇನ್ನೇನು ಮಾವಿನ ಹಣ್ಣು ಮುಗಿಯೋಕ್ಕೆ ಬಂತು ಸೀಸನ್ನು, ಇದ್ರ ಮೇಲೆ ಮಾವಿನ ಹಣ್ಣನ್ನು ತಿನ್ನಬಾರ್ದು. ಸೊ ಮುಗಿಯೋಷ್ಟ್ರಲ್ಲಿ ನಾನು ಒಂದಿನ ಮಾಡಿ ನೋಡ್ತೀನಿ ಹೇಗೆ ಬರುತ್ತೆ ಅಂತ. ಹಾಗೆ ಮೈದಾ ಹಿಟ್ಟಲ್ಲೇ ಮಾಡ್ತೀನಿ. ಅವ್ರದ್ದು ತರ್ಕ ಏನಂದರೆ, ವರ್ಷಕ್ಕೆ ಒಂದು ಸಲ ಎರಡು ಸಲ ನೀವು ಮೈದಾ ಹೋಳಿಗೆ ತಿಂದುಬಿಟ್ರೆ ಏನಾಗುತ್ತೆ, ಚಿಕ್ಕಂದಿರುವಾಗ ಎದ್ರಲ್ಲಿ ಮಾಡ್ತಿದ್ರು, ಚಿಕ್ಕ ಮಕ್ಕಳಿಂದನೂ ಕೂಡ ನಾವು ತಿಂದಿರೋದು ಮೈದಾನೇ ಅಲ್ವಾ ಅಂತ ಒಂದು ತರ್ಕ ಅಷ್ಟೇ. ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಪ್ಲೀಸ್.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel GAYU'S GLITZ. ಏನು ಸೀರೆ ಉಟ್ಕೊಂಡು vlog ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅನ್ಕೋತೀರಾ? ಹೌದು, ಒಂದು ದೇವಸ್ಥಾನಕ್ಕೆ ಹೊರಗೋಣ ಅಂತ ಹೊರಟಿದ್ದೆ. ಸೊ ಅದ್ರ ಜೊತೆಗೆ ಈಗ ನಾವು ಉಟ್ಕೊಂಡಿರೋ ಸೀರೆ ಬಗ್ಗೆ ಸ್ವಲ್ಪ ಮಾತಾಡಬೇಕು, ಅದೇ ಕಲೆಕ್ಷನ್ಸ್ ಕೂಡ ಇತ್ತು, ಅದನ್ನು ತೋರಿಸೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ, ವಂಡರ್ಫುಲ್ ಆಗಿರೋ ಒಂದು recipe ಅಂತಲೇ ಹೇಳ್ಬೋದು. ಎಲ್ಲರಿಗೂ ಅತಿ ಅವಶ್ಯಕ ಇರುವಂಥ ಒಂದು recipe ನ ನಿಮ್ಮ ಜೊತೆ ಹಂಚ್ಕೋತೀನಿ. ಬನ್ನಿ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಮೊದಲಿಗೆ ನಾನು ಉಟ್ಕೊಂಡಿರೋದು ಕಲಂಕಾರಿ, ಕೈಯಲ್ಲೇ ಇದು ಪ್ರಿಂಟ್ ಆಗುವಂಥ ಒಂದು ಕಲಂಕಾರಿ ಸೀರೆ. ಇದು ಸಿಲ್ಕ್ ಮಟೀರಿಯಲ್, ತೋರಿಸ್ಬೋದು. ಯಾವ ರೀತಿ ಕ್ರಶ್ ಮಾಡಿದ್ರು ಅಷ್ಟು ಚೆನ್ನಾಗಿರುತ್ತೆ, ಸೂಪರ್ ಆಗಿದೆ. ಬಟ್ಟೆ ಮಾತ್ರ ಬಹಳ ಇಷ್ಟ ಆಗಿ ಇದು ಮೂರನೇ ಸಲ ನಾನು ಸೀರೆಗಳನ್ನ ಒಂದನ್ನ ಇನ್ನೊಂದ್ಸಲ ಉಡೋಕೆ ವರ್ಷ ಬೇಕು, ಇದು ಮೂರನೇ ಸಲ ಉಡ್ತಾ ಇದ್ದೀನಿ ಈ ಸೀರೆನ. ಅಷ್ಟು ಕಂಫರ್ಟಬಲ್ ಆಗಿದೆ. ಕಲಂಕಾರಿ ಸಿಲ್ಕ್ saree, ಕಲಂಕಾರಿಯಲ್ಲಿ ಕಾಟನ್ ಬರುತ್ತೆ, ಇದು ಕಲಂಕಾರಿಯಲ್ಲಿ ಸಿಲ್ಕು. ಎರಡೂ ರೀತಿ ಕಲೆಕ್ಷನ್ಸು. ನಮ್ಮ ಮೇಘ ಅವರು, ನಮ್ಮ ಊರಿನ ಹತ್ತಿರದಲ್ಲಿರೋ ಮೇಘ ಅವರು ಈ ಕಲಂಕಾರಿ ಸೀರೆಗಳನ್ನ ತರಿಸ್ತಾ ಇದ್ದಾರೆ. pure ಕೈಮಗ್ಗದಲ್ಲಿ ಮಾಡಿ ಕಲರಿಂಗ್ ಹಾಕಿರುವಂತ ಈ ಸೀರೆಗಳು ಬಹು ಬೇಡಿಕೆ ಬೇರೆ ಕಡೆ, ಯಾಕಂದ್ರೆ ತಂಪು ದೇಹಕ್ಕೆ, ಎಲ್ಲಾ ಟೆಂಪ್ರೇಚರ್ಗೂ ಹೊಂದ್ಕೊಳ್ಳುವಂತ ಈ ಸೀರೆಗಳನ್ನ. ಸೊ ನೋಡ್ಬೋದು, ಬ್ಯೂಟಿಫುಲ್ ಆಗಿದೆ ಸೆರಗು. ಹಾಗೆ ಅದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಕೂಡ, ಸಿಲ್ಕ್ ಬ್ಲೌಸ್ ಕೂಡ ಬಂದಿದೆ. ಬನ್ನಿ, ಯಾವ್ಯಾವ ಕಲೆಕ್ಷನ್ ಅವ್ರು ನಮಗೆ ಕಳಿಸ್ತಾರೆ ನೀವು ನೋಡ್ಕೊಂಬಿಡಿ. ನಿಮಗೆ ಬೇಕಾದ್ರೆ ಗೊತ್ತಲ್ಲ, ಪ್ಲೀಸ್ ಅದನ್ನ ಸ್ಕ್ರೀನ್ಶಾಟ್ ಕಳಿಸಿ ಅಥವಾ ಅವ್ರನ್ನ ಕೇಳಿ. ಇದೇ ಕಲರ್ ಬೇಕು ಅಂತ ಹೋದ್ರೆ ಸಿಗಲ್ಲ, ಬೇರೆ ಬೇರೆ ಕಲರ್ಸ್ ಎಲ್ಲ ಇದೆ, ತೋರಿಸ್ತೀನಿ ನಿಮ್ಗೆ. ಮೊದಲಿಗೆ ಒಂದಷ್ಟು ಕಲಂಕಾರಿ ಬಟ್ಟೆಗಳನ್ನ ತೋರಿಸ್ತೀನಿ. ಈ ಬಟ್ಟೆಯಲ್ಲಿ ನೀವು ಬ್ಲೌಸ್ ಪೀಸ್ನ ಮಾಡ್ಕೋಬಹುದು, ಇಲ್ಲ ಅಂದ್ರೆ ನೀವು ಕುರ್ತಾ ಟಾಪ್ಸ್ ಅಥವಾ ಕುರ್ತಾ ಸೆಟ್ಗಳನ್ನ ಮಾಡ್ಕೋಬಹುದು. ಬೇಕಾದಷ್ಟು ಬಟ್ಟೆ ಇದೆ. ಬಟ್ಟೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಬಟ್ಟೆ. pure ಕಾಟನ್ ಕಲಂಕಾರಿ ಬಟ್ಟೆ ಇದು. ಇದ್ರ ಸುಮಾರಿದೆ ಬ್ಲೌಸ್, ದಪ್ಪ ಇರೋರ್ಗು ಎಲ್ಲರಿಗೂ ಆಗೋ ರೀತಿಲಿ ಉದ್ದ ಪನ್ನ, ಪನ್ನ ಕೂಡ ದೊಡ್ಡ ಪನ್ನ ಇದೆ. ಇದ್ರಲ್ಲಿ ಸುಮಾರು ಕಲರ್ಸ್ ಇದೆ, ತೋರಿಸ್ತಾ ಹೋಗ್ತೀನಿ ನಿಮ್ಗೆ ನೋಡಿ. ಆಫ್ ವೈಟ್ಗೆ ಎಲ್ಲೋ ಬರ್ಡ್ಸ್ ಇದೆ. ಇದು ಕಲಂಕಾರಿ, ಇದು ಕೂಡ ಕಲಂಕಾರಿ ಇದೆ. ಕುರ್ತಾ ಮಟೀರಿಯಲ್ ಇದೆ, ಕಲಂಕಾರಿ ಕುರ್ತಾ ಮಟೀರಿಯಲ್ ನೀವು ನೋಡ್ಬೋದು. ಇದು ಮೇಲಿರೋದು ಟಾಪು, ಒಳಗಡೆ ಇರೋದು ದುಪಟ್ಟ, ಹಾಗೆ ಇದು ಬಾಟಮು. ಓಕೆ, ಕಲಂಕಾರಿನೇ. ಕಲಂಕಾರಿ ಅಂದ ತಕ್ಷಣ ಮಗ್ಗದ ಬಟ್ಟೆಗೆ ಕೈಯಲ್ಲಿ ಹಾಕಿರುವಂತ ಬಣ್ಣ, ಇದು ನಮ್ಮ ಸ್ಕಿನ್ ಫ್ರೆಂಡ್ಲಿ ಬಣ್ಣಗಳು. ಕಾಟನ್ ಸೀರೆ ತೋರಿಸ್ತೀನಿ. ಮೊದಲಿಗೆ ಕಾಟನ್ ಕಲಂಕಾರಿ ಕಾಟನ್ ಸೀರೆಗಳು ನೋಡ್ಬೋದು. ಕಾಮಧೇನು ಪ್ರಿಂಟ್ಸ್ ಇದೆ, ಹಾಗೆ ಬ್ಯೂಟಿಫುಲ್ ಬಾರ್ಡರ್ ಇದೆ.
ಇದಕ್ಕೆ ಬ್ಲೌಸ್ ಮತ್ತೆ ಸೆರಗು ಒಂದನ್ನು ತೋರಿಸ್ತೀನಿ ಅಷ್ಟೇ, ಎಲ್ಲದನ್ನು ಬಿಚ್ಚಿ ತೋರ್ಸೋಕ್ಕಾಗಲ್ಲ. ನೋಡಿ, ನಾನು ಹಾಕಿದಿಲ್ಲ ಅದೇ ಥರ ಬ್ಲೌಸ್. ನೋಡಿ, ನಾನು ಹಾಕಿದಿಲ್ಲ ಇದೇ ಥರ ಬ್ಲೌಸ್ ಬಂದಿದೆ. ಇದಕ್ಕೂ ಕೂಡ ಒಳ್ಳೆ ಸೆರಗು, ಸೀರೆ ಮಾತ್ರ ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ಸುಮಾರು ಕಲರ್ಸ್ ಇದೆ, ಆ ಕಲರ್ಸ್ ಎಲ್ಲ ತೋರಿಸ್ತೀನಿ. ನಿಮಗೆ ಯಾವ್ದು ಬೇಕೋ ಅದನ್ನ ನೀವು ಕಳಿಸಿ. ಇನ್ನೂ ಒಂದು ಏನು ವಿಚಾರ ಅಂದರೆ, ಅಷ್ಟು ಬಿಚ್ಚಿ ಬಿಚ್ಚಿ ನನಗೆ ತೋರಿಸ್ಲಿಕ್ಕೆ ಆಗಲ್ಲ, ದೇವಸ್ಥಾನ ಕೂಡ ಹೋಗಬೇಕು, ಟೈಮ್ ಆಗ್ತಾ ಇದೆ. ತೋರಿಸ್ತೀನಿ ನಿಮ್ಗೆ ಯಾವ್ದೆಲ್ಲ ಕಲರ್ಸ್ ಇದೆ ಅಂತ ತೋರಿಸ್ತೀನಿ. ಕಾಟನಲ್ಲಿ ಇದು ಒಂದು colour, off white with maroon border, maroon ಸೀರೆಗೆ ಆಫ್ ವೈಟ್ ಬಾರ್ಡರ್, ಈ ಥರ ಕಾಂಬಿನೇಷನಲ್ಲಿ ಸೀರೆಗಳಿದೆ. ಖಾಕಿ ಕಲರ್ಗೆ khaki colour, purple colour, beautiful border combination ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ. ನಿಮಗೆ ಯಾವ್ದು ಬೇಕು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ಲ್ಯಾಕ್ ಆ್ಯಂಡ್ ವೈಟ್, ಅದು ಡಿಸೈನ್ಸ್ ನೋಡಿ ಹೇಗಿದೆ, ಸೂಪರ್. ಬಾರ್ಡ್ರು ಈ ಥರ ಇದೆ, ಕಾಮಧೇನು ಬಾರ್ಡರು. ಈ ಸೀರೆ ಚಕರ್ಸ್ ಇದೆ, ಬಾರ್ಡ್ರ್ ದೊಡ್ಡ ಬಾರ್ಡ್ರ್ ಇದೆ, ಕಲಂಕಾರಿ ಬಾರ್ಡ್ರು, ಮರೂನ್ ಸೀರೆ. ಈಗ ತೋರಿಸ್ತಾ ಇರೋ ಅಷ್ಟು ಸೀರೆಗಳು ಕಾಟನ್ ಸೀರೆಗಳು. ಇದು ಬ್ಲ್ಯಾಕ್ ಆ್ಯಂಡ್ ಆಫ್ ವೈಟು, ಇದು ಬ್ಲೂ ಮತ್ತು ನೇವಿ ಬ್ಲೂ ಮತ್ತು ಆಫ್ ವೈಟು ಬಾರ್ಡರ್ ಈ ಥರ ಇದೆ. ಕಾಟನ್ ಸೀರೆಗಳು with blouse, off white, black and white. Black and white ಎಷ್ಟು ಚೆನ್ನಾಗಿರುತ್ತಲ್ಲ ಸೀರೆ. ಹಾಗೆ ಇದಕ್ಕೆ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ, ಬಳ್ಳಿಯ ಬಾರ್ಡರ್. ಮೆರೂನ್ ಕಲರ್ ಸೀರೆ, ಆಫ್ ವೈಟ್ ಸೀರೆ. ಆ ಡಿಸೈನ್ಸ್ ನೋಡಿ. ಇದು pure ಕಾಟನ್ ಸೀರೆ. pure ಕಾಟನ್ ಆಗಿರೋದ್ರಿಂದ ಇದು 1000 ರುಪೀಸ್ ಇರ್ಬೋದು ಸೀರೆಗೆ, ಮೋಸ್ಟ್ಲಿ 1000 ರುಪೀಸೇ. ಆರಾಮಾಗಿ ಕೊಡ್ಬೋದು. pure ಕಾಟನ್ ಎಷ್ಟು ಸಲ ನೀವು ತೊಳೆದ್ರೂ ಕೂಡ ಕಲರ್ ಹೋಗಲ್ಲ, ಬಟ್ಟೆ ಶ್ರಿಂಕ್ ಆಗಲ್ಲ, ಯಾವುದೇ ರೀತಿ ಡ್ಯಾಮೇಜು ಮಿಸ್ಟೇಕ್ಸು ಏನೂ ಬರಲ್ಲ. ಹಾಗೆ ಇನ್ನೊಂದು ಚಿಕ್ಕ ಚಿಕ್ಕ ಗುಬ್ಬಿಗಳಿದೆ ಇಲ್ಲಿ, ಬ್ಲೂ ಆ್ಯಂಡ್ ಯೆಲ್ಲೋ ಸೀರೆ ಪೂರ್ತಿ ಕಲಂಕಾರಿನೇ. ಹಾಗೆ ಏನು ಡಿಸೈನ್ ಮಾಡಿದ್ರು ಅದೇ ಟ್ರೆಂಡು. ಹಾಗೆ ಬಾರ್ಡರ್ ಒಂದು ಯೆಲ್ಲೋ, ಒಂದು navy blue, blue and green, navy blue border. ಇದಕ್ಕೆ ಒಂದಕ್ಕೆ ಯೆಲ್ಲೋ ಬಾರ್ಡರ್ ಬಂದಿದೆ, ಇನ್ನೊಂದಕ್ಕೆ navy blue Kamadhenu border. Green cotton ಸೀರೆಗೆ ಈ ರೀತಿ ಬಾರ್ಡರ್ ಬಂದಿದೆ. ಇದು ಮೆರೂನ್ ಸೀರೆಗೆ ಈ ರೀತಿ ಬಾರ್ಡರ್ ಬಂದಿದೆ. ಹಾಗೆ ಇನ್ನೊಂದು ಬ್ಯೂಟಿಫುಲ್ ಆಗಿರೋ ಕಲಂಕಾರಿ ಬಟ್ಟೆ ಹೇಗಿದೆ ನೋಡಿ. ನನಗಂತೂ ನಿಜ ಇದೆಲ್ಲ ಫೇವ್ರೇಟ್, ಸಕ್ಕಾಗಿ ಇದೆ. ಎಂಥ ಸೀರೆಗಾದರೂ ಹಾಕೊಳ್ಳಿ, ಅದು ಯಾವ ಕಲರ್ ಸೀರೆ ಇರಲಿ ಇದನ್ನು ಹಾಕೊಳ್ಳಿ, ಸಖತ್ತಾಗಿ ಕಾಣಿಸುತ್ತೆ. ನೋಡಿ ಹೇಗಿದೆ. ಇದರಲ್ಲಿ ಇನ್ನೊಂದು ಕಲರ್ ಇದೆ, ಇನ್ನೊಂದು ಡಿಸೈನ್ ಇದೆ, ತೋರಿಸ್ತೀನಿ. ಸೇಮ್ ಇದು ಬ್ಲೌಸಿಗೆ ಅಂತ ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್. ಕುರ್ತಾಗಾದರೂ ತಗೊಳ್ಳಿ, ಬ್ಲೌಸ್ಗಾದರೂ ತಗೊಳ್ಳಿ. ನೀವು ಬ್ಲೂ ಸೀರೆ ಉಟ್ರು, ಎಲ್ಲೋ, ರೆಡ್ ಎಲ್ಲ ಮಿಕ್ಸ್ ಇರೋ ಸೀರೆ ಉಟ್ರು ಕೂಡ ಈ ಥರ ಬ್ಲೌಸ್ಗಳು ಸಖತ್ತಾಗಿ ಕಾಣಿಸುತ್ತೆ. ಅದರಲ್ಲೂ ಸ್ವಲ್ಪ ಕಾಂಟ್ರಾಸ್ಟ್ ಕಾಂಟ್ರಾಸ್ಟ್ ಹಾಕೊಂಡ್ರೆ ಭಾಳ ಚೆನ್ನಾಗಿ ಕಾಣಿಸುತ್ತೆ. Yellow colour same Kalamkari ಬಟ್ಟೆ, yellow colour, off white. Off white dark colour ಸೀರೆಗಳಿಗೆ ಈ ಥರ ಆಫ್ ವೈಟ್ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು off white, yellow colour with maroon and navy blue prints. ಹೇಗಿದೆ?
Off white, off ವೈಟ್ಗೆ printed ಗುಬ್ಬಿಗಳಿದೆ. ಬನ್ನಿ ಈಗ ನಾನು ಉಟ್ಟಿರುವಂಥ ಈ ಸಿಲ್ಕ್ ಕಲಂಕಾರಿ ಸೀರೆಗಳ ಬಗ್ಗೆ, ಸೀರೆಗಳನ್ನು ಡಿಸೈನ್ಸ್ ಕಲರ್ಸ್ ಹೇಗಿದೆ ತೋರಿಸ್ತೀನಿ. ಮೊದಲನೇದಾಗಿ ನಾನು ಉಟ್ಟಿರೋದ್ರಲ್ಲೂ ಸೀರೆಗಳಲ್ಲಿ ನೀವು ಗಮನಿಸಿದ್ರೆ ಬರೀ ಸ್ಪ್ಯಾರೋಸ್ ಅಂದರೆ ಗುಬ್ಬಿಗಳೇ ಕಾಣಿಸುತ್ತೆ. ಸೀರೆ ತುಂಬ ಬರೀ ಗುಬ್ಬಿಗಳಿದೆ. ಇದರಲ್ಲೂ ಅಷ್ಟೇ ಕಲರ್ ಕಲರ್ ಗುಬ್ಬಿಯ ಸೀರೆಗಳು ನೋಡಿ. ಸೇಮ್ ನಾನು ಉಟ್ಟಿರೋ ಸೀರೆನೇ, ಸೇಮ್ ಸೀರೆ, green and off white. Okay, ಬಟ್ಟೆ ಮಾತ್ರ ಎಷ್ಟು ಚೆನ್ನಾಗಿದೆ ಗೊತ್ತಾ. ಇನ್ನೊಂದು ವಾವ್, ಸ್ವಸ್ತಿಕ್ ಇದೆ. ಸ್ವಸ್ತಿಕ್ ಹಾಗೆ ಈ ತಬಲಾ ವೀಣೆ ಇರುವಂಥ ಒಂದು ಬಾರ್ಡರ್ ಬಂದಿದೆ. ಏನು ಹಾಕಿದ್ರು ಟ್ರೆಂಡ್ ಅಲ್ಲ ಇವಾಗ. ಇನ್ನು ಕವರ್ ಜಾಸ್ತಿ ತೆಗಿತಾ ಹೋಗಲ್ಲ, ನನಗೆ ಕಷ್ಟ ಆಗುತ್ತೆ. ಇನ್ನೊಂದು ಮೆರೂನ್ ಕಲರ್ ಸಿಲ್ಕ್ ಇದೆಲ್ಲ, ಮೆರೂನ್ ಕಲರ್ಗೆ off white border, off white ಸೀರೆಗೆ ಮೆರೂನ್ ಕಲರ್ ಬಾರ್ಡರ್. ಬ್ಯೂಟಿಫುಲ್ ಸೀರೆಗಳು. ಆಫ್ ವೈಟ್ ಸೀರೆಗೆ ಮೀನ್ಸ್ ಒಂದು ರೀತಿ ಮರೂನ್ ಕಲರ್ ಗುಬ್ಬಿಗಳು ಬಂದಿದೆ. ಹಾಗೆ ಇದು ಮೆರೂನ್ ಬಾರ್ಡರ್, ಇದು ಬ್ಲ್ಯಾಕ್ ಆ್ಯಂಡ್ ಆಫ್ ವೈಟ್ ಸೀರೆ ಈ ರೀತಿ ಬಾರ್ಡರ್ ಬಂದಿದೆ. ಪೂರಾ ಬ್ಲ್ಯಾಕ್ ಆ್ಯಂಡ್ ಆಫ್ ವೈಟ್ ಸೀರೆಗೆ ಈ ರೀತಿ ಬಾರ್ಡರ್ ಬಂದಿದೆ. ಸಖತ್ತಾಗಿದೆ ಬಾರ್ಡರ್ ನೋಡಿ. ಆಫ್ ವೈಟ್ ಸೀರೆಗೆ ಹಾಗೆ ಬಾರ್ಡರ್, ಪೂರ್ತಿ ಸೀರೆ ಈ ಥರ ಇದೆ. ರೇರೆಸ್ಟ್ ಕಾಂಬಿನೇಷನ್ ನೋಡಿ, ಮೆರೂನ್ ಮತ್ತು ಮೆಜೆಂಟಾ ಫ್ಲವರ್ಸು ಗುಬ್ಬಿ, ಹಾಗೆ ಅದಕ್ಕೆ ಈ ರೀತಿಯ ಬಾರ್ಡರ್. ಇದು ಯೂನಿವರ್ಸಲ್ ಕಲರ್ ಅಂತ ಅನ್ಕೋತೀನಿ. ಇದು ಬ್ಲ್ಯಾಕು ಮೆರೂನು ಒಂದು, ಸಾರಿ ಪ್ಲಾಸ್ಟಿಕ್ ಸೌಂಡ್ ಆಗ್ತಾ ಇದೆ, ಕ್ಷಮಿಸಿ. ಅದಕ್ಕೆ ಈ ರೀತಿಯ ಮೆರೂನ್ ಕಲರ್ ಬಾರ್ಡರ್. ಖಾಕಿ ಕಲರ್ ಸೀರೆಗೆ ಈ ರೀತಿ ಕಲಂಕಾರಿ ಬಾರ್ಡರ್ ಬಂದಿದೆ, khaki colour. Red and yellow ಸೀರೆಗೆ ಬ್ಯೂಟಿಫುಲ್ ಯೆಲ್ಲೋ ಬಾರ್ಡರ್. ಬ್ಲೂ ಸೀರೆಗೆ ರಾಮ ಗ್ರೀನ್ ಬಾರ್ಡರು, ಒಳ್ಳೆ ಕಾಂಬಿನೇಷನ್ನು, ಸಕ್ಕದಾಗಿರುತ್ತೆ ಈ ಕಲರ್ ಸೀರೆ ಮಾತ್ರ. ನಾನು ತೋರಿಸ್ತಾ ಇರೋದು ಕಂಪ್ಲೀಟ್ಲಿ ಸಿಲ್ಕ್. ಓಕೆ, ಬ್ಲೂ ಸೀರೆ ಖಾಕಿ ಕಲರ್ದು, ಸಾರಿ ಈ ಬ್ರೌನ್ ಅಂದರೆ ಖಾಕಿ ಕಲರ್ದು ಸೀರೆ, ಬ್ಲೂ ಕಲರ್ ಬಾರ್ಡರು. ಮರೂನ್ ಸೀರೆಗೆ purple colour border. Peacock green ಸೀರೆ ಈ ರೀತಿಯಾದ ಬಾರ್ಡರ್ ಬಂದಿದೆ. ನಾನು ಉಟ್ಟಿರೋ ಸೀರೆನೆ ಹಾಗೆ ನಿಮ್ಮ ಕೈ ಕೊಟ್ಟರೆ ಅಯ್ಯೋ ಚೆನ್ನಾಗಿಲ್ಲ ಬೇಡ ಅಂತ ಅನ್ಸುತ್ತೆ. ಆ ಫೀಲ್ ಇದೆಲ್ಲ. ಆಫ್ ವೈಟ್ ಸೀರೆಗೆ ಗುಬ್ಬಿಗಳಿದೆ, ಹಾಗೆ ಬಾರ್ಡರ್. ಇದೆಲ್ಲ ನಾನು ಉಟ್ಟಿರೋ ಸೀರೆ ಥರನೇ ಇರೋದು, ಓಕೆನಾ. ಅದು ಖಾಕಿ ಬ್ರೌನ್ ಕಲರ್ ಸೀರೆ, ಅದಕ್ಕೆ ಈ ಥರ ಬಾರ್ಡರ್. ಆಫ್ ವೈಟ್ ಸೀರೆ ಚಿಕ್ಕ ಚಿಕ್ಕ ಸ್ಪಾರೋಸ್ ಇದೆ, ಹಾಗೆ ಈ ರೀತಿಯಾದ ಒಂದು ಬಾರ್ಡರ್ ಇದೆ. ಚೆನ್ನಾಗಿದೆ, ಸಖತ್ತಾಗಿದೆ. ನೋಡಿದ್ರಲ್ಲ, ನಿಮಗೆ ಇದ್ರಲ್ಲಿ ಯಾವುದಾದ್ರೂ ಬೇಕಾದರೆ ಪ್ಲೀಸ್ ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ಕಳಿಸಿ, ಆರ್ಡರ್ ಪ್ಲೇಸ್ ಮಾಡಿ. ಮೇಘ ಅವ್ರ ನಂಬರ್ನ ನಾನು ಡಿಸ್ಪ್ಲೇ ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲದೆ ಇವತ್ತಿನ ಕಂಪ್ಲೀಟ್ ವಿಡಿಯೋನ ನೋಡಿ. Thank you.